ಬೀದರ್ ತಾಲೂಕಿನ ವಿಳಾಸ್ಪುರ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರದ ಮೇಲೆ ಪದೇ ಪದೇ ಅವಮಾನವಾದರೂ ಕಿಡಿಗೇಡಿಗಳಿಗೆ ಬಂಧಿಸುವಲ್ಲಿ ವಿಳಂಬ ಮಾಡುತ್ತಿರುವ ಜನವಾಡಾ.ಪಿಎಸ್ಐ ಹುಲೆಪ್ಪ ಅವರಿಗೆ ಕೆಲಸದಿಂದ ಅಮಾನತ್ತು ಮಾಡುವ ಬಗ್ಗೆ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ? ದಲಿತ ವಿರೋಧಿ ಜನರ PSI ಹುಲಪ್ಪರಿಗೆ, ಜನರ PSIಗೆ, ದಲಿತ ವಿರೋಧಿ ಜನರ PSIಗೆ, ದಲಿತ ವಿರೋಧಿ ಜನರ PSIಗೆ, ಕೋಮು ಗಲಭೆ ಎಬ್ಬಿಸುತ್ತಿರುವ PSIಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ದಲಿತ ವಿರೋಧಿ ಹುಲಪ್ಪ PSIಗೆ, ದಲಿತ ವಿರೋಧಿ ಹುಲಪ್ಪ PSIಗೆ ಬೇಕೇ ಬೇಕು. ಕಚೇರಿ ಎದುರುಗಡೆ ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಏನು ಕಾರಣ ಅಂತಂದ್ರೆ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ವಿಳಾಸ್ಪುರ್ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ವಿಶ್ವಜ್ಞಾನಿ, ಸಂವಿಧಾನ ಶಿಲ್ಪಿ, ಪ್ರಜಾಪ್ರಭುತ್ವದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮೊದಲನೇ ಸಾರಿ ಚಪ್ಪಲಿ ಸರ ಹಾಕಿ ಅವಮಾನ ಮಾಡಿರ್ತಾರೆ. ಆ ಒಂದು ಸಮಯ ಕೂಡ ಅಲ್ಲಿರ್ತಕ್ಕಂಥ PS ಅವರು ಸ್ಥಳದಲ್ಲಿದ್ರು. ಆಗೋದು ಕೂಡ ಒಂದು FIR ಮಾಡ್ತಾರೆ ಹೆಸರಿಗೋಸ್ಕರ. ಅದೇ ನಂತರ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮ ಮಾಡಿ ಓಣೆ ಜನರು, ನಮ್ಮ ಸಮುದಾಯದ ಜನರು ಮತ್ತೆ ತಿರ್ಗಾ ಮತ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಸಗಣಿ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಾರೆ. ಮತ್ತೆ ಕೆಲವು ದಿನಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚೌಕು ಅದು ಭಾವಚಿತ್ರಕ್ಕೆ ಮತ್ತ ಸಗಣಿ ಬಡಿತಾರೆ. ಇಷ್ಟೆಲ್ಲ ಆದ್ರೂ ಕೂಡ ಅಲ್ಲಿರ್ತಕ್ಕಂಥ PSI ಖಾಲಿ ಹೆಸರಿಗೋಸ್ಕರ, ಮಾತಿಗೋಸ್ಕರ ಏನ್ ಹೇಳ್ತಾರೆ ಅಂದ್ರೆ, ನಾವು ಆರೋಪಿಗಳು ಬಂಧಿಸ್ತಾ ಇದ್ದೀವಿ, ಆರೋಪಿಗಳು ತನಿಖೆದಲ್ಲಿದ್ದೀವಿ, ಆದಷ್ಟು ಬೇಗ ಬಂಧಿಸ್ತೀವಿ ಅಂತ ಹೇಳಿ ಸುಮಾರು 3 ತಿಂಗಳಿಂದ ವಿಳಂಬ ಮಾಡ್ತಾ ಇದ್ದಾರೆ. ನಮಗೆ ಈ ಒಬ್ಬ PSI ಅವರೇ ನಮಗೆ ಇದರಲ್ಲಿ ಆರೋಪಿಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾವು ಹೇಳ್ಬೋದು. ಒಂದು ದಿವಸದಲ್ಲಿ ಏನೇ ಕೇಳಿದ್ರು ನೋಡೋಣ ಮಟ್ಟ ಹೇಳ್ತಾ ಇದ್ದಾರೆ. ಈ ಬಾಬಾ ಸಾಹೇಬ್ರ ಮೇಲೆ ಗೌರವ ಇಲ್ಲ. ಯಾವ ಭಾರತ ದೇಶದ ಸಂವಿಧಾನದ ಅಡಿಯಲ್ಲಿ ಒಂದು PSI ಹುದ್ದೆ ತಕೊಂಡು, ಮೈ ಮೇಲೆ ಡ್ರೆಸ್ ಹಾಕೊಂಡು, AC room, ಐಶಾ. ಒಂದು ವೇಳೆ ಜಿಲ್ಲಾ ಆಡಳಿತ ಮತ್ತು ಬೀದರ್ ಈ ಜಿಲ್ಲೆಯ ಪೊಲೀಸ್ ಹಿರಿಯ ಅಧಿಕಾರಿಗಳು ಒಂದು ವೇಳೆ ಅವ್ರನ್ನ ಕೆಲಸ ಅಮಾನತು ಮಾಡುವಲ್ಲಿ ಅಥವಾ ಆರೋಪಿ ಹಿಡಿಯುವಲ್ಲಿ ವಿಳಂಬ ಮಾಡಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿ ಎದುರುಗಡೆ ಉಪವಾಸ ಸತ್ಯಾಗ್ರಹ ಮಾಡಲಾಗುತ್ತೆ ಅಂತ ಹೇಳಿ ಈ ಮುಖಾಂತರ ಎಚ್ಚರಿಕೆ ನೀಡುತ್ತೇನೆ. ನನ್ನ ಹೆಸರು ರಾಹುಲ್ ಡಾಂಗೆ ಅಂತ ಹೇಳಿ. ಜೈ ಭೀಮ್ ಕನ್ನಡ ಸರ್ಪಕ್ಷ ಬೀದರ್.
ಎಲ್ರಿಗೂ ಕ್ರಾಂತಿಕಾರಿ ಜೈ ಭೀಮ್. ಇವತ್ತು ಬೀದರ್ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರುಗಡೆ ಧರಣಿ ಕುಂತಿರ್ತಕ್ಕಂಥ ಮುಖ್ಯ ಉದ್ದೇಶ, ಡಿಸೆಂಬರ್ 13ನೇ ತಾರೀಕಿಗೆ ಏನು ವಿಳಾಸ್ಪುರ್ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಏನು ಅವಮಾನ ಮಾಡಿರ್ತಕ್ಕಂಥ ಕಿಡಿಗೇಡಿಗಳಿಗೆ ಬಂಧಿಸಿ ಮತ್ತೆ ತಿರ್ಗಾ ಮಾರನೇ ದಿನನೇ ಅವರಿಗೆ ಬೇಲ್ ಸಿಗಂತ ಸೆಕ್ಷನ್ಗಳು ಹಾಕಿ ಇವತ್ತು ಏನು ಕರ್ತವ್ಯವನ್ನು ದುರುಪಯೋಗ ಪಡೆದಿರ್ತಕ್ಕಂಥ ಜನವಾಡ PSI ಅವರು, ಅವ್ರನ್ನ ವಿರೋಧಿಸಿ ಇವತ್ತು ನಾವು ಧರಣಿ ಕೂತಿದ್ದೀವಿ. ಅದೇ ರೀತಿಯಾಗಿ ಮತ್ತೆ ಜನವರಿ 26ನೇ ತಾರೀಕಿನಂದು ಕೂಡ ಡಾಕ್ಟರ್ ಬಾಬಾ ಮಾಡಿ.